ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಮ್ಮ ಬೇಬಿ ಕೂಡ ಓಹೋ, ಯಾವುದು ಸ್ಟೈಲ್ ಜನದು? ಏ ಸ್ಟೈಲ್
ಸುಂದ್ರ.
ಹಿಂಗೆ ಮಾಡ್ಕೊ. ರೆಡಿ ಆಯ್ತವನೆ ಆಚೆಗೆ ಬರೋಕ್ಕೆ. ಎಲ್ಲಿಗೆ ಹೋಗ್ತಿದ್ಯಾ?
ಆಚೆ
ಆಚೆ ಯಾಕೆ?
ಬೇಕು.
ನೋಡು.
ಜೂ ಜೂ ಬೇಕಂತೆ.
ಆಚೆಗೆ ಹೋಗ್ತಾ ಇದ್ದೀವಿ, ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರೋಣ ಅಂತ. ಫಸ್ಟ್ ಟೈಮ್ ಹೋಗ್ತಿದ್ದೀನಿ ಆ ಪ್ಲೇಸ್ಗೆ. ಹೋಗ್ಬಿಟ್ಟು ಬಂದಮೇಲೆ ನಾನು ನಿಮ್ಗೆ ಹೇಳ್ತೀನಿ, ಇಲ್ಲ ಹೋದಾಗ ಅಲ್ಲಿ ತೋರಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಪ್ಲೇಸು ಏನು ಅಂತ. ರೆಡಿ ಆಯ್ತವನೇ ಅವನೇ ಹೇರ್ ಸ್ಟೈಲ್ ಮಾಡಿಕೊಂಡು. ಹಾಯ್ ಹೇಳು ಬಂಗಾರ, ಹಾಯ್ ಹೇಳು. ನೋಡಿ ಯಾವ ಥರ ತಲೆ ಬಚ್ಕೋತಿದ್ದ ಕೋಮ್ ತೊಗೊಂಡು. ಹಾಯ್ ಜಾನು, ಹಾಯ್ ಹೇಳು.
ಹಾಯ್ ಹಾಯ್ ಪಾಪು.
ಅಲ್ಲಿ ಬಿಟ್ಬಿಟ್ಟ 32ಲ್ಲೂ ಕಾಣಿಸಂಗೆ.
ಬಂಗಾರಿ.
ಸುಂದರ ಸುಂದರ ಆಗ್ಬಿಟ್ಟವನೆ.
ಸುಂದ್ರ
ಕನ್ನಡಿ ತೋರಿಸಿ ನಂಗೂ, ನಾನು ನೋಡ್ಕೋಬೇಕು ಅಂತಾನೆ. ಅದು ಕನ್ನಡಿ ಅನ್ನಕ್ಕೆ ಬರಲ್ಲ, ಏನಂತ ಅಂಜನ?
ಕನ್ನಡಿಕ.
ಇಲ್ಲ, ಕನ್ನಡಿಕ ಅನ್ನೋದೇ ಇಲ್ಲ ಅವನು, ಬೇರೇನೋ ಅಂತಾನೆ. ಚಿನ್ನಿ, ಕನ್ನಡಿನ ಏನಂತೀಯ ನೀನು? ಹಾಂ, ಕನ್ನಡಿ ಇಲ್ಲ.
ಕಣ್ಣಿಕಲ್ಲ ಖಾಲಿ.
ಏನು ಖಾಲಿ?
ಖಾಲಿ ಎಲ್ಲ.
ಏನ್ ಖಾಲಿ?
ಬಾಗಲು ಪಪ್ಪ.
ಬಾಗಲು ಒಚ್ಚು ಪಪ್ಪ.
ಹಾ.
ಯಾಕೆ ಒಚ್ಚು ಪಪ್ಪ?
ಪಪ್ಪ ಬಾಗಲು ಉಚ್ಚು.
ಪಪ್ಪ ಬಾಗಿಲು ಮುಚ್ಚಿಬಿಡ್ತಾ?
ಹಾ.
ಸರಿ ಬಾ ಹೋಗೋಣ, ಬಾ ಜನ ಹೋಗೋಣ, ಟೈಮ್ ಆಗತ್ತೆ. ಬನ್ನಿ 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 ಬಾಜು.
ಬನ್ನಿ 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 ಬು ಬನ್ನಿ ಬು.
ಕೀ ತಗೊಂಡ?
ಬನ್ನಿ ಬು ಬನ್ನಿ ಬನ್ನಿ.
ಆಯಿತು ಆಯಿತು.
ಬನ್ನಿ ಬನ್ನಿ.
ಜಾಣ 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 ಆಯ್ತು. ಅಯ್ಯೋ, ಕಿವಿಗೆ ಹತ್ತಿನೇ ಹಾಕೊಂಡಿಲ್ಲ ನಾನು.
ಬನ್ನಿ.
ಜನ ಇತ್ತವ ಎತ್ಕೊಂಡ ಹೆಲ್ಮೆಟ್. ಕತ್ಲೆ ಆದ ತಕ್ಷಣ ಇದು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ನೈಟ್ ಮೂಡಿಗೆ ಹೋಗ್ತೈತೆ. ಜನ ಹತ್ತಿನೇ ಇಟ್ಟಿಲ್ಲ ಜನ ಅವನು. ಹತ್ತಿ ಇಲ್ಲ ಇಲ್ಲಿ ಎಲ್ಲ. ಫೋನ್ ಕೇಳು, ಫುಲ್ ಅದೇ ಇಲ್ಲ, ಪ್ಯಾಕೇ ಇಲ್ಲ ಜನ, ಪ್ಯಾಕೇ ಇಲ್ಲ. ಅದ್ರದ್ದು ಫುಲ್ ಪ್ಯಾಕೆಟ್ ಬರುತ್ತಲ್ಲ, ಅದೇ ಇಲ್ಲ. ಅದೆಲ್ಲೋ ಎತ್ತಾಕ್ಬಿಟ್ಟವನೆ. ಎಲ್ಲಮ್ಮ ಹತ್ತಿ ಕಾಟನು? ಅದಿಲ್ಲ ಜನ, ಎಲ್ಲೋ ಹಾಕ್ಬಿಟ್ಟವನೆ. ಅದಲ್ಲ.
ಅದಕ್ಕೆ ತಗೋ ಇದನ್ನೇ.
ಮೆಡಿಕಲಲ್ಲಿ ತೊಗೊಂಡಿದ್ವಲ್ಲ ಅದು.
ಅದೆಲ್ಲ ಕಮ್ಮ ಹುಡುಕ್ತಾ ಇದೆಯಾ?
ಯಾವಾಗ ಎತ್ತೆಸದ್ ನನಗೇನು ಗೊತ್ತು? ಏ ಕುಳ್ಳ ಮಟಾರಿ, ನೀನು ಕುಳ್ಳ ಮಟಾರಿ ಅಲ್ಲ, ಈಗ ಹೈಟ್ ಮಟಾರಿ ಆಗ್ಬಿಟ್ಟವನೆ.
ಏಯ್, ಪ್ಯಾಂಟ್ ಹಾಕ್ಲಾ ಬಿಡ.
ಅಮ್ಮ, ಅಮ್ಮ.
ಹ್ಞೂ.
ಅಮ್ಮ.
ಹತ್ತಿ ಹಾಕೊಂಡಿಲ್ಲ ಅಂದರೆ
ಬಲು ಕಾಂಚು.
ಗಾಳಿ
ಬಲ
ಬೀಸುತ್ತಲ್ಲ, ಇದಕ್ಕೆ
ಇನ್ನೊಂದ್ಸಬೇಕೇನೆ?
ಕಾಂಚು.
ತಲೆ ಎಲ್ಲ ನೋವು ಬಂದ್ಬಿಡುತ್ತೆ ನನಗೆ. ಹೊರಗಡೆ ಹೋದಾಗ ಹತ್ತಿ ಹಾಕೋಬೇಕು, ಇಲ್ಲಾಂದರೆ ಆಗೋದೇ ಇಲ್ಲ.
ಅಕ್ಕಿ.
ಹತ್ತಿ ಹಾಕೊಂಡಾಯಿತು, ಹೊರಡೋಣ ಈಗ, ಹೊರಡೋಣ. ಇಮಿಟೇಟ್ ಮಾಡ್ತಾನೆ ನನ್ನ,
ಚಿನ್ನೆ.
ಇಮಿಟೇಟ್ ಮಾಡ್ತಾನೆ ಕಳ್ಳ.
ಚಪ್ಪಲ್ ಹಾಕಬ.
ಸ್ಲಿಪ್ಪರ್ ಹಾಕೊಂಡಿಲ್ಲ ಅಂದರೆ ಕರ್ಕೊಂಡು ಹೋಗಲ್ಲ.
ರೆಡಿ ಮಾಡ್ಕೊಂಡೆ ಆಗ ಆರು ಆರೂವರೆ ಆಯ್ತದೆ. ಪಟ ಅಂತ.
ಅಳ್ಬಾರ್ದು, ಆಯ್ತು, ಹೊಡಿಯೋಣ ಪಪ್ಪಂಗೆ. ಹಾಕೋ ಬೇಗ ಹೋಗೋಣ, ಇಲ್ಲಾಂದ್ರೆ ಪಪ್ಪ ಇಲ್ಲ ಬಿಟ್ಟು ಹೋಗುತ್ತೆ. Love you, love you, love love you ಬಂಗಾರ. ಅಳ್ಬಾರ್ದು, ಹೊಡೆಯುತ್ತೆ ಪಪ್ಪ ನೀನು ಹಾಕೊಂಡಿಲ್ಲ ಅಂದರೆ.
ಮುಚ್ಚು ಬಾಯ.
ಎಳ್ಕೊಂಡು ಸ್ಲಿಪ್ಪರ್ ಹಾಕ್ತವ್ರೆ ಅಂತ ಅಳ್ತವನೆ.
ಅದ್ರ ಮೇಲೆ.
ಬಾ ಹೋಗೋಣ. ಟೋಪಿಯಲ್ಲಿ ನಿಂದು ತಗೋ ಕ್ಯಾಪ, ಅಲ್ಲೇ ಹಾಕೋ, ಅಲ್ಲೈತೆ, ಹಾಕಿಸ್ಕೊ. ಗಾಳಿ ಬಾ, ಅಳ್ಬೇಡ, ಆಯಿತು, ನಾ ಕರ್ಕೊಂಡು ಹೋಗ್ತೀನಿ. ಸಿಸ್ ಮಾಲ್.
ಪಾಪ ಅಲ್ಲ.
ಅವ್ನ ಪಾಪನ ಅಣ್ಣ, ಅಣ್ಣ.
ಪಾಪಲ್ಲಿ ಕಾಂಚು ಕಾಂಚಲ್ಲ ಕಾಂಚು. ಅಮ್ಮ, ನೀನು ಮಾಮಿ.
ಈ.
I.
ಈ.
ಬರ್ತದೆ.
ಆ?
ನೀನು.
ಬಂತಾ?
ಬಂತು.
ಎಲ್ಲೋಗ್ಬೇಕು ಅಂತಾನೆ ಗೊತ್ತಿಲ್ವಲ್ಲ. ಪಪ್ಪ ಬರಬೇಕು, ಇರು, ಪಪ್ಪ ಬರ್ಲಿ. ಹ್ಞೂ, ಜಾನು ಗಾಡಿ ಹಾಕ್ಬಿಟ್ಟು ಬರೋಕೆ ಹೋಗಿದ್ದಾರೆ. ನಾವಿಬ್ಬರು ವೆಯ್ಟ್ ಮಾಡ್ತಾ ಇದ್ದೀವಿ ಹೊರಗಡೆನೆ. ಆಮೇಲೆ ಒಳಗಡೆ ಬಂದ್ವಿ, ಎಲ್ಲೋಗ್ಬೇಕು ಅಂತ ಗೊತ್ತಿರಲಿಲ್ಲ. ಜಾನು ಬಂದಮೇಲೆ ಒಳಗಡೆಗೆ ಎಂಟ್ರಿ ಆದ್ವಿ. ಇಲ್ಲಿ ಪಾಪುದು ಬಟ್ಟೆಗಳಿತ್ತು, ನೋಡ್ತಾ ಇದೆ, ಯಾವ್ದಾದ್ರು ಇಷ್ಟ ಆದರೆ ತೊಗೊಳ್ಳೋಣ ಅಂತ. ಆ ಸಾಂಗ್ ಬೇರೆ ಪ್ಲೇ ಆಗ್ತಾಯಿದೆ, ಹಾಗಾಗಿ ಕಾಪಿರೈಟ್ ಬರುತ್ತೆ ಅಲ್ವಾ, ಆ ಒಂದು ರೀಸನ್ಗೋಸ್ಕರ ಮ್ಯೂಟ್ ಮಾಡಿ ವಾಯ್ಸ್ ಕೊಟ್ಟಿರೋದು. ಓಕೆ, ಪರವಾಗಿಲ್ಲ, ಚೆನ್ನಾಗಿತ್ತು. ನೋಡೋದಕ್ಕೆ ನಿಮಗೆ ಫ್ರೀ ಆಗಿದೆ ಅಂತ ಅನಿಸ್ತಾ ಇರ್ಬೋದು, ಬಟ್ ತುಂಬ ಜನನೇ ಇದ್ದಾರೆ. ಅದರಲ್ಲೂ ಈ ಟ್ರಯಲ್ ಮಾಡೋ ರೂಮ್ ಹತ್ರ ಅಂತೂ ಕ್ಯೂವೇ ಇದ್ದಾರೆ. ಅಷ್ಟು ಜನ ಶಾಪಿಂಗ್ ಮಾಡ್ಕೊಂಡು ಹೋಗೋಗಿ ನಿಂತಿದ್ದಾರೆ ಟ್ರಯಲ್ ಮಾಡೋದಕ್ಕೋಸ್ಕರ. ನಾವು ಅದೇ ತಾನೇ ಎಂಟ್ರಿ ಆಗಿದ್ವಲ್ಲ, ಒಂದು ರೌಂಡ್ ನೋಡೋಣ ಅಂದ್ಕೊಂಡು ಹೋಗಿ ನೋಡ್ತಾ ಇದ್ದೀವಿ. ಪಾಪು ಬೇರೆ ಒಂದು ಕಡೆ ನಿಂತ್ಕೊಳ್ತಿಲ್ಲ ಅವನು, ಅಲ್ಲೋಡೋದು ಇಲ್ಲೋಡೋದು ಮಾಡ್ತಿರ್ತಾನೆ. ಒಬ್ಬರಂತೂ ಅವನ್ನ ಎತ್ಕೊಂಡಿರಲೇಬೇಕಿತ್ತು. ಹಾಗಾಗಿ ಜಾನು ಎತ್ಕೊಂಡಿದ್ರು. ಫಸ್ಟ್ ಒಂದು ರೌಂಡ್ ನೋಡ್ಕೊಂಡು ಬಂದುಬಿಡೋಣ, ಏನಾದರೂ ಇಷ್ಟ ಆದರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಕೆಳಗಡೆ ಸೆಕ್ಷನು, ನೆಕ್ಸ್ಟು ಲೇಡೀಸು ಜೆಂಟ್ಸ್ದು ಎಲ್ಲ ಮೇಲ್ಗಡೆ ಇದೆ. ಆಮೇಲೆ ನಾವು ಮೇಲ್ಗಡೆ ನೋಡೋಣ ಅಂತ ಅಂದ್ಬಿಟ್ಟು ಮೇಲ್ಗಡೆ ಬಂದ್ವಿ. ಫುಲ್ಲು ರಶ್ ಅಂತೂ ಇತ್ತು. ಅಲ್ಲೇ ಒಂದು 2-3 ಜೊತೆ ಬಟ್ಟೆ ತೊಗೊಂಡೆ, ಅದನ್ನು ಹೋಗಿ ಟ್ರಯಲ್ ಮಾಡಿದೆ. ನನಗೆ ಯಾವ್ದು ಇಷ್ಟ ಆಯಿತು ಅದನ್ನು ತೊಗೊಂಡು ಬಂದೆ. ನನ್ನ ಮನೆಗೆ ಬಂದಮೇಲೆ ತೋರಿಸ್ತೀನಿ ನಿಮಗೆ. ಆಮೇಲೆ ಅಲ್ಲಿಂದ ಅಲ್ಲೇ ಡಿಮಾರ್ಟ್ ಇತ್ತು, ತುಂಬ ಜನ ಇದ್ದರು. ನಾನು ಅಷ್ಟೊಂದು ಡಿಮಾರ್ಟಿಗೆಲ್ಲ ಶಾಪಿಂಗ್ ಹೋಗಲ್ಲ, ನಾವು ಹೋಗೇ ಇಲ್ಲ. ಹಾಗಾಗಿ ಹೇಗಿರುತ್ತೆ ನೋಡೋಣ, ಏನು ಆಫರ್ ಇದೆ ಅಂದ್ಕೊಂಡು ಹೋದೆ. ಆಫರೆಲ್ಲ ಮಾತ್ರ ಚೆನ್ನಾಗಿತ್ತು, ಔಟ್ಸೈಡ್ಗಿಂತ ಬೆಟರ್ ಅನ್ನಿಸ್ತು. ಫುಲ್ ಒಂದು ತಿಂಗಳಿಗೆಲ್ಲ ದಿನಸಿ ತೊಗೋತಾರಲ್ಲ, 15 ದಿನಕ್ಕೆ ಒಂದು ತಿಂಗಳಿಗೆ, ಹಾಗಾದರೆ okay. Buy one get one offers ಎಲ್ಲ ಇದೆ. ಡಿಮಾರ್ಟಿಗೆ ಹೋಗಿ ನಿಜವಾಗ್ಲೂ ಸಿಕ್ಕಾಪಟ್ಟೆ ಆಫರ್ಸ್ ಇರುತ್ತೆ ಒಂದೊಂದು ಸರಿ ಅಂತೂ. ನಂಗೆ ಗೊತ್ತಿರಲಿಲ್ಲ ಇಷ್ಟೊಂದು ಆಫರ್ಸ್ ಎಲ್ಲ ಇರುತ್ತೆ ಅಂತ. ಅದ್ರ ಜೊತೆಗೆ ನೀವು ನೋಡ್ಬೋದು ಡಿಮಾರ್ಟಲ್ಲಂತೂ ಸಿಕ್ಕಾಪಟ್ಟೆ ಜನ. ಅದ್ರ ಬಿಲ್ಲಿಂಗ್ ಕೌಂಟ್ರಲ್ಲಂತೂ ನೀವು ನೋಡೋದಕ್ಕೆ ಆಗಲ್ಲ, ಅಷ್ಟು ಜನ ಇದ್ದಾರೆ. ಅದು ನೋಡಿಬಿಟ್ಟೆ ಅದು ಏನು ಬೇಡವೇ ಬೇಡ ಅಂತ ಅನ್ನಿಸ್ಬಿಡ್ತು ನನಗೆ. ಬಟ್ ಇರಲಿ ಅಂದ್ಬಿಟ್ಟು ಒಂದಷ್ಟು ಐಟಮ್ಸ್ ತೊಗೊಂಡೆ. ನಾನೇನು ಜಾಸ್ತಿ ಏನು ತೊಗೊಂಡಿರಲಿಲ್ಲ, ಆಲ್ರೆಡಿ ಮನೇಲಿ ಇದೆಯಲ್ಲ, ಆಫರ್ ಇದೆ ಅಂದ್ಬಿಟ್ಟು ತೊಗೊಂಡೋಗೆಲ್ಲ ಇಟ್ಕೊಂಡ್ರೆ ಎಲ್ಲ ಹಾಳಾಗ್ಬಿಡುತ್ತೆ, ಅದಕ್ಕೋಸ್ಕರ.
ಯಪ್ಪ ಶಿವ, ಮಕ್ಳು ಕರ್ಕೊಂಡು ಶಾಪಿಂಗ್ ಹೋಗೋಕ್ಕಾಗುತ್ತಾ? ಏನು ಟಾರ್ಚರ್ ಕೊಡ್ತಾನೆ ಅಂದರೆ, ಅಮ್ಮ ನನ್ನ ಎತ್ಕೋ, ಪಪ್ಪ ನನ್ನ ಎತ್ಕೋ ಅಂತಾನೆ. ಹೋಗಿದ್ವಿ, ಶಾಪ್ ಮಾಡ್ಕೊಂಬಂದ್ವಿ. ಏನು ತೊಗೊಬಂದ್ವಿ ಅಂತ ಹೇಳ್ತೀನಿ. ಏನು ತಗೊಂಡು ಅಮ್ಮ?
ಪಟ್ಟೆ.
ಆಮೇಲೆ?
ಪಟ್ಟೆ.
ಹಾಂ, ನೀನೇನು ತೆಗಿಸ್ಕೊಂಡೆ?
ಪಟ್ಟೆ. ಚಾಕಿ ತೆಚ್ಚು.
ಅಮ್ಮಂಗೆ?
ನಂಗು.
ಅಮ್ಮಂಗೆ ಅವನಿಗೂ ಚಾಕಿ ತೆಗಿಸ್ಕೊಂಡ. ಆಮೇಲೆ ಬಟ್ಟೆ ತೊಗೊಂಡಂತೆ. ನಾನು ಬಟ್ಟೆ ತೊಗೊಂಡೆ, ಒಂದೇ ಒಂದು ಟೀ ಶರ್ಟ್, ಟೀ ಶರ್ಟ್ ಅಲ್ಲ, ಒಂದು ಟಾಪು ಮತ್ತು ಒಂದು ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ದು. ಅಲ್ಲಿ ಡಿಮಾರ್ಟ್ ಇತ್ತು, ಗೋಪಾಲನ್ ಮಾಲ್ ಇದೆ ವಿಜಯನಗರದ ಹತ್ರನ ಜನದು, ಮೈಸೂರು ರೋಡು ತೊಗೊಂಡಿದ್ದು. ಡಿ ಮಾರ್ಟಲ್ಲಿ ಆಫರ್ ಇದೆ, ಕೆಲವೊಂದು buy one get one offer ಇದೆ, ಹೋಗಿ ಬೈ ಮಾಡಿ. ನೋಡಿ ಚಿಪ್ಸು ಇದೇನು ಬೈ ಒನ್ ಗೆಟ್ ಒನ್ ಇರಲಿಲ್ಲ, ಜಸ್ಟ್ ಎಷ್ಟು 5 ರುಪೀಸ್ ಆಫ್ ಇತ್ತು ಅಷ್ಟೇ ಇದ್ರ ಮೇಲೆ. ತುಂಬ buy one get one offer ಇದೆ. ಬಟ್ ನಮ್ಮ ಇರೋ ಇಷ್ಟು ಜನಕ್ಕೆ ಅಷ್ಟೆಲ್ಲ ತೊಗೊಂಡ್ರೆ ಸುಮ್ಮನೆ ಏನಕ್ಕೆ ಅಷ್ಟೊಂದು ಅಂತ ತೊಗೊಂಡಿಲ್ಲ. ಜಾನು ಇದು ಕೇಳ್ತಿದ್ದಾನೆ, ಇನ್ನು ಹೊಡೆದ್ಬಿಟ್ಟು ಆಮೇಲೆ ಮಾತಾಡ್ತೀನಿ. ಜಾನು ಇಲ್ಲಿ ಇಟ್ಕೊಂಡವನು ಕೊಟ್ಟರೆ ಆಯಿತು, ಪಪ್ಪ ಒಟ್ಕೊಂಡು ಮಾಡ್ಕೊಡುತ್ತೆ ಹೋಗು.
ಕೊಡೋ ತನಕ ಬಿಡಲ್ಲ. ಫಸ್ಟ್ ಅವನಿಗೆ ಕೊಟ್ಬಿಟ್ಟು ಆಮೇಲೆ ನಮ್ಮ ಕೆಲಸಗಳು ಮಾಡ್ಕೋಬೇಕು. ಆಮೇಲೆ ಇದೊಂದು ತೊಗೊಂಡಿದ್ದು, ಇದು coriander powder, buy one get one offer, half KG ಇದು. ಎಷ್ಟಂದರೆ 140 rupees MRP, buy one get one, 140 ರುಪೀಸ್ಗೆ ಇವೆರಡು, ಎರಡು ಒಂದು 140 ರೂಪಾಯಿಗೆ 1 kg coriander powder ಸಿಕ್ತು ನನಗೆ, ಧನಿಯಾ ಪೌಡ್ರು. ಎಕ್ಸ್ಪೈರಿ ಡೇಟ್ ಆ ಥರ ಏನಿಲ್ಲ, ಇನ್ನು 1 ಇಯರ್ ಟೈಮ್ ಇದೆ ಇದು ಎಕ್ಸ್ಪೈರ್ಡ್ ಆಗೋಕ್ಕೆ. May 2025 ಅಂದರೆ ಮೇ 2025ಕ್ಕೆ ಇದು ಎಕ್ಸ್ಪೈರ್ಡ್ ಆಗೋದು. ಅಲ್ಲಿ ತನಕನೂ ಕೂಡ ಟೈಮ್ ಇದೆ. ನನಗಿದು ವರ್ತ್ ಅನ್ನಿಸ್ತು, ಅದಕ್ಕೆ ತೊಗೊಂಡೆ. ಬೈ ಒನ್ ಗೆಟ್ ಒನ್ ಯಾರು ಕೊಡ್ತಾರೆ 1 kg powder 140 ರೂಪಾಯಿಗೆ? ತುಂಬ ಆಫರ್ ನಡೀತಾ ಇತ್ತು ನಾನು ಹೋದಾಗ. ಬಟ್ ಈ ವಿಡಿಯೋ ಹಾಕೋಷ್ಟೊತ್ತಿಗೆ ಆಫರ್ ಇರುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಫಸ್ಟು ಟೈಮ್ ಡಿ ಮಾರ್ಟ್ಗೆ ಹೋಗಿರೋದು ಇದೇ ಫಸ್ಟ್ ಅಲ್ವಾ ಜನ? ಇದೇ ಫಸ್ಟು ಟೈಮ್ ಡಿ ಮಾರ್ಟ್ಗೆ ಹೋಗಿರೋದು.
ಯಾಕೆ ಹೋಗಿದ್ದು?
ಯಾವಾಗ
ಕರ್ಕೊಂಡು ಹೋಗಿರ್ಲಿಲ್ಲ. ನಾನು ನೀನಿಬ್ರು ಹೋಗಿದ್ದು.
ಹೋಗಿಲ್ಲ ನಾನೇನು ತೊಗೊಂಡಿಲ್ಲ.
ಅದೇ ಸ್ಟೋರ್ಗೆ ಹೋಗಿದ್ದು.
ಹೌದಾ? ಅದೆಷ್ಟವರೆಗೂ ಹೋಗಿದ್ದೀನಂತೆ ನಾನು. ಮೈಸೂರು ರೋಡಲ್ಲಿರೋದದು ಮಾಲು, ಗೋಪಾಲನ್ ಮಾಲು.
ಫಸ್ಟ್ ಫ್ಲೋರಲ್ಲಿ ಫ್ಯಾಷನ್ ಇತ್ತು, ಅಲ್ಲಿಗೂ ಹೋಗಿದ್ದು.
ಇವಾಗೆಲ್ಲ ಕ್ಲೋಸಾಗಿ ಬರೀ ಒಂದೆರಡೋ ಮೂರೋ ಶಾಪ್ಸ್ ಇರೋದಷ್ಟೇ, ಏನೂ ಇಲ್ಲ ಮಾಲಲ್ಲಿ. ಅಲ್ಲಿ ಆ ಒಂದು ಡಿ ಮಾರ್ಟಲ್ಲಿ ಹೋಗಿ ತಂದಿದ್ದೆ. ಅದು ಬಿಟ್ಟರೆ ಇದು ಮೆಂತ್ಯ ತೊಗೊಂಡಿದ್ದು. ಇದು ಎಷ್ಟು ಜನ? ಇದು MRP ಇರೋದು
30 ರೂಪಾಯಿ.
ಇಲ್ಲ, 19 ರೂಪಾಯಿ MRP ಇರೋದು. ಇದು ಆಫರ್ ಇದ್ದಿದ್ದು 13 ರೂಪಾಯಿ. ದೋಸೆಗೆ ಏನಕ್ಕಾದರೂ ಹಾಕಕ್ಕೆ ಬೇಕಾಗತ್ತೆ ಅಂದ್ಬಿಟ್ಟು ಈ ಮೆಂತ್ಯನ ತೊಗೊಂಡೆ. ಅದು ಬಿಟ್ಟರೆ ಹಿಂಗು ಆಫರ್ ಇತ್ತಲ್ವ? ಎಷ್ಟು ಹಿಂಗು ಎಷ್ಟಿತ್ತು ಜನ?
15 ರೂಪಾಯಿ ಹಾಕು.
92 MRP ಇರೋದು,
77.
15 ರುಪೀಸ್, 15 ರೂಪಾಯಿ ಆಫ್ ಆಯಿತು. 77 ರುಪೀಸ್ಗೆ ಹಿಂಗೆ ಡಬ್ಬ ಸಿಕ್ಕಿದ್ದು. ಬಟ್ ಹೊರಗಡೆ ಇದೇ ಹಿಂಗನ್ನ ತೊಗೊಂಡ್ರೆ MRP ಏನಿದೆ ಅದೇ ರೇಟಿಗೆ ಸಿಗುತ್ತೆ. ಅಲ್ಲಿ ನಮ್ಗೆ 15 ರೂಪಾಯಿ ಲಾಭ ಆಯಿತು, ಇದರಲ್ಲಿ 6 ರೂಪಾಯಿ ಲಾಭ ಆಯಿತು, ಅದರಲ್ಲಿ 140 ರೂಪಾಯಿ ಲಾಭ ಆಯಿತು ನಮಗೆ. ಆ ಚಿಪ್ಸಲ್ಲಿ ಮಾತ್ರ 5 ರುಪೀಸ್ ಅಷ್ಟೇ ಲಾಭ ಸಿಕ್ಕಿದ್ದು. ಕಿಟ್ಕ್ಯಾಟ್ ಒಂದು ಪ್ಯಾಕ್ ತೊಗೊಂಡೆ. ಇದು MRP ಇರೋದು ಎಷ್ಟು MRP ಜನ ಇದು? 149 MRP. ಇದ್ರ ಮೇಲೆ 40 ರೂಪಾಯಿ ಆಫು. 40 ರೂಪಾಯಿ ಅಲ್ವಾ ಇದ್ರ ಮೇಲೆ ಆಫ್ ಇದ್ದಿದ್ದು? 40 ರುಪೀಸು ಆಫು ಈ ಒಂದು ಚಾಕ್ಲೇಟ್ ಮೇಲೆ. ಆದರೂ 40 ರುಪೀಸ್ ಆಫ್ ಸಿಗುತ್ತೆ. ಅದೇ ಹೊರಗಡೆ ತೊಗೊಂಡ್ರೆ MRP 149 ಅಂದರೆ 19 ರುಪೀಸ್, 109 ರುಪೀಸು ಸಿಕ್ತು, 109 ರೂಪಾಯಿಗೆ ಸಿಕ್ತು. 150 ರೂಪಾಯಿ ಚಾಕ್ಲೇಟು, 40 ರೂಪಾಯಿ ಡಿಸ್ಕೌಂಟ್ ಆಯಿತು ಈ ಒಂದು ಚಾಕ್ಲೇಟ್ಗೆ. ತಗೊಳ್ಳು. ಅಳ್ತವನೆ, ಎಷ್ಟು ಅಳ್ತವನೆ ಅಂದರೆ.
ಅದಾದಮೇಲೆ ಇದೊಂದು ಜೀನ್ಸ್ ತೊಗೊಂಡೆ ನಾನು. ನನ್ನ ಹತ್ರ ಜೀನ್ಸು ಏನು ಥ್ರೆಡ್ಡೇನು ಜೀನ್ಸ್ ಎಲ್ಲ ದಪ್ಪ ಆಗ್ಬಿಟ್ಟು ಆಗ್ತಿರ್ಲಿಲ್ಲ, ಅದಕ್ಕೆ ಆಗಲ್ವಲ್ಲ. ಇನ್ನು ಸಣ್ಣ 52 kg ಇದ್ದವಳು 72 kg ಆಗಿದೆ ನಾನು ಪ್ರೆಗ್ನೆಂಟಲ್ಲಿ. ನೆನೆಸ್ಕೊಂಡ್ರೆ ಭಯ ಆಗುತ್ತೆ, ಒಂದೂ ಆಗ್ತಿರ್ಲಿಲ್ಲ. ಅದಕ್ಕೆ ಎಲ್ಲ ಬೇರೆಯವ್ರಿಗೆ ಕೊಟ್ಬಿಟ್ಟೆ ಹಾಕೊಳ್ಳೋಕ್ಕೆ ಜೀನ್ಸ್ ಎಲ್ಲ. ನನ್ನ ಹತ್ರ ಅಷ್ಟೊಂದು ಜೀನ್ಸ್ ಇಲ್ಲ, ಒಂದು 2-3 ಜೀನ್ಸ್ ಐತೆ ಅಷ್ಟೇ. ಅದಕ್ಕೆ ಇರಲಿ ಅಂದ್ಬಿಟ್ಟು ಇದು ತೊಗೊಂಡೆ, ಒಂದು ಜೀನ್ಸ್ ತೊಗೊಂಡೆ. ಅದು ಬಿಟ್ಟರೆ ಇದೊಂದು ಟಾಪ್ ತೊಗೊಂಡೆ, ಇದೊಂದು ತೊಗೊಂಡೆ, ಇದೊಂದು ಚೆನ್ನಾಗೈತೆ. ಇದು ಪಾಪುಗೊಂದು ತೊಗೊಂಡೆ, ಇದು ಇಷ್ಟ ಆಯಿತು ನನಗೆ, ಚೆನ್ನಾಗೈತೆ ಅನ್ನಿಸ್ತು, ಅವನಿಗೆ ತೊಗೊಂಡೆ. ಇದು ಹಾಂ
ಅಮ್ಮ, ನಂಗೆ ಬಟ್ಟೆ ಎಲ್ಲ ಆಗುತ್ತೆ ಗೊಂಬೆ.
ಅವನ ಬಟ್ಟೆ ಅಂತ ಹಾಕೋಬೇಕಂತ. ಅದಾದಮೇಲೆ ಇದೊಂದು ತೊಗೊಂಡೆ, ಇದು ಮಾತ್ರ ಹಾಕೊಂಡಾಗ ಸಖತ್ತಾಗಿ ಕಾಣಿಸ್ತಾ ಇತ್ತು.
ಅಪ್ಪಂಗೆ ಕೊಡಲ್ವಾ?
ಚಿಪ್ಸ್ ತಿನ್ಕೋ.
ಇದೊಂದು ಟಾಪ್ ತೊಗೊಂಡೆ ಅಷ್ಟೇ, ಇನ್ಯಾವುದೂ ತೊಗೊಂಡಿಲ್ಲ ನಾನು.
ಕೊಡು ಒಂದು. ದೊಡ್ಡದು ಕೊಡು, ದೊಡ್ಡ ಚಿಪ್ಸು ಅಪ್ಪ ಚಿಪ್ಸ್ ಎಲ್ಲ ತಗೊಡುತ್ತಲ್ಲ.
ಸೊ ಇದಿಷ್ಟೇ ನಾನು ತೊಗೊಂಡಿದ್ದು. ಹೋಗಿದ್ದು ಬರೋಷ್ಟೊತ್ತಿಗೆ ಸಾಕಾಯಿತು. ಮೈಸೂರು ರೋಡಲ್ಲಂತೂ ಟ್ರಾಫಿಕ್, ಹೆವಿ ಟ್ರಾಫಿಕ್ ಇರುತ್ತೆ ಯಾವಾಗ್ಲೂ. ಅಲ್ಲಿಂದ ಬರೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಬೇರೆ ಬೇರೆ ಯಾವುದ್ಯಾವುದೋ ರೂಟಲ್ಲಿ ನಾವು ಮನೆಗೆ ಸೇರಬೇಕಲ್ಲ ಅಂತ ಬೇಗ ಬಂದ್ವಿ. ತಿಂಡಿ ಪೋದ ತಿನ್ಕೋತಾವನೆ ಚಿಪ್ಸ್ನ. ಚಾಕ್ಲೇಟ್ ತಿನ್ನೋಣ.
ಇದೆ ಎಲ್ಲನೂ ಅವಸ್ಕೊಂಡು ಬೇಗ ಬೇಗ ಎತ್ಕೊಂಡು ಬೇಗ ಬೇಗ ಮೆಲ್ಟ್ ಆಯ್ತದೆ 10 ನಿಮಿಷ.
ಈ ಥರ ಇದೆಯಾ ತಗೋ ಎತ್ತಿಡು ತಗೋ. ಅಯ್ಯೋ ಅಳೋದೇನಕ್ಕೆ ಇರು, ಅಮ್ಮ ತಿನ್ಬಾರ್ದ? ನೋಡ್ ಜನ, ಅದು ಕೊಡು ನನಗೇನೆ ತಗೋ. ಬರೀ ಅಳದೆ, ನಾನು ಒಬ್ಬನೇ ತಿನ್ನಬೇಕು, ನಾವು ತಿನ್ನುವಾಗಿಲ್ಲ. ಓಪನ್ ಮಾಡಿಕೊಡು ಜನ ಇದನ್ನ.
ಅಪ್ಪನು.
ಪಪ್ಪನ ಕೈಲಿ ಓಪನ್ ಮಾಡಿಸ್ಕೊಬರೋ. ಬಾಯಲ್ಲಿ ಜನ ಬೇಗ ಓಪನ್ ಮಾಡಿಕೊಡು.
ಹಾಂ.
ನನಗೂ ಓಪನ್ ಮಾಡಿಕೊಡು. Thank you. ಪೂರ್ತಿ ಅವನಿಗೆ ಕೊಡಬೇಕು, ಊಟ ಮಾತ್ರ ಮಾಡಲ್ಲ.
ಬಾ ಬಾ, ಆಯ್ತು ಕೊಡ್ತೀನಿ ಬಾ. ಬಾರೋ ಕೊಡ್ತೀನಿ. ಗೊಗ್ಗೈತಲ್ಲ ಹೋಗು. ಯಾವ ಗೊಗ್ಗ ಇಲ್ಲ.
<laughs>
ಹ್ಞೂ, ನಡಿ ಕೂತ್ಕೊಳ್ಳೆ.
ಚಾಕ್ಲೇಟು ಇದನ್ನು ಓಪನ್ ಮಾಡಿಕೊಡು.
ಎಷ್ಟು ತಿನ್ನೋದು?
ಒಂದೇ ತಿಂದಿದ್ದು.
ಬೆಳಗ್ಗೆ ದಪ್ಪ ಆಗಿದ್ದೀನಿ, ದಪ್ಪ ಆಗಿದೆ ನೀನು.
ದಪ್ಪ ಆಗಿದ್ದೀನಿ ಅಂದ್ಬಿಟ್ಟು ತಿನ್ನೋದು ಬಿಟ್ಬಿಡೋಕ್ಕಾಗುತ್ತಾ? 72 kg ಆದಾಗಲೇ ತಲೆ ಕೆಡ್ಸ್ಕೊಂಡಿರಲಿಲ್ಲ. ನನ್ನ ವೆಯ್ಟ್ ಇದ್ದಿದ್ದು ಡೆಲಿವರಿ ಟೈಮ್, ಡೆಲಿವರಿಗೆ ಅಂತ ಹೋಗಿದ್ದಾಗ 72 kg ಇದ್ದೆ. 2-3 ಮಂತ್ pregnant 52 kg ಇದ್ದೆ. ಯಾವಾಗಲಾದ್ರೂ ಹಾಕ್ತೀನಿ ಪಿಕ್ಕು, ಹೇಗಿದ್ದೆ ಹೇಗಾದೆ ಅಂತ. ಅಷ್ಟು ಸಣ್ಣ ಇದ್ದೆ, ಅಷ್ಟೇ ದಪ್ಪ ಆದೆ. 72 kg ಇದ್ದಾಳು. ಅಷ್ಟು ದಪ್ಪ ಅಂದರೆ ಸಿಕ್ಕಾಪಟ್ಟೆ ದಪ್ಪ ಆಗ್ಬಿಟ್ಟಿದೆ. ಆಯಿತು, ಟೈಮ್ ಆಗಲೇ 8:30. ಅಡುಗೆ ಬೇರೆ ಮಾಡಬೇಕು, ಊಟ ಬೇರೆ ಮಾಡಬೇಕು. ಓ ಕೈ ತೊಳಸ್ಕೊಳ್ಳೋ ಚಿಪ್ಪ. ಚಿನ್ನಮ್ಮನಕ್ಕೆ ಹೋಗಿ ಚಿಪ್ಪ ಆಗೋಯ್ತು ಅದು ಆಗಲೇ. ಮಸಾಲೆ ಪುರಿ ತಿನ್ನಬೇಕು ಅಂದ್ಕೊಂಡಿದ್ದೆ, ಆದರೆ ಬರೋಷ್ಟರಲ್ಲೇ ಟೈಮ್ ಆಗೋಯ್ತು, ಅದಕ್ಕೆ ಹೋಗೋಕ್ಕಾಗಲಿಲ್ಲ. ನಾಳೆ ಆದರೂ ಹೋಗಿ ತಿನ್ಕೊಂಡು ಬರಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ಯಾವ್ದಾದ್ರು ವೀಡಿಯೋ ಬೇಕು ಅಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಆ ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.